Star Saviruchi.
Hi, hello, ನಮಸ್ಕಾರ, good afternoon. Welcome back to Star Saviruchi. ಪ್ರತಿಯೊಬ್ಬ ಸ್ಟಾರ್ ಹಿಂದೆ ಒಂದು ಕಥೆ ಇದೆ. ಆ ಕಥೆಯಲ್ಲಿ ಒಂದು ಕೈ ರುಚಿ, ಅದೇ ನಮ್ಮ ಸ್ಟಾರ್ ಸವಿರುಚಿ. ನಾನು ನಿಮ್ಮ ಮನೆ ಮಗಳು ಚೈತ್ರ. ನಮ್ ಜೊತೆ ನಿನ್ನೆಯಿಂದ ಇದ್ದಾರೆ ಸುಂದರಶ್ರೀ ಅವರು. ಆಂಟಿ, ನಿನ್ನೆ ಹೇಗೆ ಅನ್ನಿಸ್ತು ಆಂಟಿ ಚೆಟ್ಟಿನಾಡ್ ಚಿಕನ್?
ನಂಗೆ ತುಂಬ ಇಷ್ಟ ಆಯಿತು. ಮತ್ತೆ ನೆನ್ನೆ ನಡ್ಸ್ಕೊಟ್ಟಿದ್ದೆ, ಯಾಕೆಂದರೆ ನನ್ನ ಫ್ರೆಂಡ್ ವಿಜಯ ಎಲ್ಲೂ ಮಾತಾಡಿಲ್ಲ, ಫಸ್ಟ್ ಟೈಮ್ ಅವಳು ಕ್ಯಾಮ್ರಾ ಫೇಸ್ ಮಾಡಿರೋದು. ಸೊ ನಂಗೆ ಅದು ತುಂಬ ಖುಷಿ ಆಯಿತು ನನಗೆ.
ಅದೇ ಸ್ಪೆಷಾಲಿಟಿ ಅಲ್ವಾ ಆಂಟಿ ಸ್ಟಾರ್ ಸವಿರುಚಿನ?
ಎಸ್, ಖಂಡಿತ ಖಂಡಿತ.
ಓಕೆ, ಸೊ ಇವತ್ತು ಯಾರು ಬರ್ತಿದ್ದಾರೆ ಆಂಟಿ?
ಇವತ್ತು ನನ್ನ ಪ್ರೀತಿಯ ಮುದ್ದಿನ ಪ್ರಿನ್ಸಸ್ ನನ್ನ ಮಗಳು.
ಸೊ ಕರಿಯೋಣ aunty. What is her name?
ಖಂಡಿತ, Shruti Vijay Kumar.
Shruti Shruti Vijay Kumar. So ವೀಕ್ಷಕರೇ, let's welcome Sundarashree aunty ಅವ್ರ ಮಗಳು ಶ್ರುತಿ ವಿಜಯ್ ಕುಮಾರ್,
ಬ
ಮುದ್ದಿನ ಮಗಳು princess. So welcome to Star Saviruchi Shruti.
Thank you.
ಇವತ್ತು ನೀವೇನ್ ಮಾಡ್ತಾ ಇದ್ದೀರಾ?
ಇವತ್ತು ಸೌತೆಕಾಯಿ ಕಡುಬು, ಸಿಹಿ ಖಾರ ಸೌತೆಕಾಯಿ ಕಡುಬು.
ಸೌತೆಕಾಯಿ, ಸಿಹಿ ಖಾರ ಸೌತೆಕಾಯಿ ಕಡುಬು, ಇದು ಕಾಕ್ಟೇಲ್ ಕಡುಬು.
ಹಾ, ಕಾಕ್ಟೇಲ್ ಕಡುಬು.
ಸೊ ಸಿಹಿ ಖಾರ ಸೌತೆಕಾಯಿ ಕಡುಬುಗೆ ಏನೇನ್ ಬೇಕಾಗುತ್ತೆ ನೋಡೋಣ.
ಹಾ, ಫಸ್ಟು ತೆಂಗಿನ ತುರಿ, ಬೆಲ್ಲ, ತುಪ್ಪ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಸೌತೆಕಾಯಿ, ಮೆಣಸಿನ್ಕಾಯಿ, ಉಪ್ಪು, ಬೇಕಿಂಗ್ ಸೋಡಾ, ಇಡ್ಲಿ ರವೆ.
ಬೆಲ್ಲ, ಹ್ಮ್ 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 ಇಡ್ಲಿ ರವೆ.
ಹುಣಸೆನು ಚಟ್ನಿಗಲ್ವಾ?
ಹುಣಸೆ ಹಣ್ಣು ಚಟ್ನಿಗೆ,
ಓ, ವಡೆ ಜೊತೆ ಇಡ್ಲಿ,
ಹಾ, ಕಡುಬು ಜೊತೆಗೆ ಈ ಚಟ್ನಿ ಚಟ್ನಿ ಹಾ
ಕಡುಬು ಜೊತೆ ಚಟ್ ಚಟ್ನಿನು. ಓಕೆ ಓಕೆ. ಸೊ ಇವಾಗ ಶುರು ಮಾಡೋಣ. ಏನ್ ಮಾಡ್ಬೇಕು ಫಸ್ಟ್?
ಹಾ ಫಸ್ಟು ಇಡ್ಲಿ ರವೆನ ಒಂದು ಬೌಲಿಗೆ ಹಾಕೋಬೇಕು.
ಸೌತೆಕಾಯಿ
ಸೌತೆಕಾಯಿ ಇದು ರುಬ್ಕೊಳ್ಬೇಕು.
ಕೊಡು, ನಾನು ರುಬ್ತೀನಿ,
ಸೌತೆಕಾಯಿ ತೆಂಗಿನಕಾಯಿ ರುಬ್ಕೋಬೇಕು.
ಕೊಡು.
ಇದನ್ನ ಚಾಕು ಚಾಕು ಬೇಕಾ?
ಒಂದು ಚಾಕು ಬೇಕು.
ಸೊ ಅದನ್ನೇನ್ ತುರಿಯೋದೆಲ್ಲ ಏನ್ ಬೇಕಾ?
ಇಲ್ಲ, ಏನು ತುರಿಯೋದಿಲ್ಲ, ಇದು ಪೀಸ್ ಮಾಡಿಬಿಟ್ಟು ಹಾಕಬೇಕು.
ಓಕೆ ಓಕೆ.
ಇದು ಸ್ವೀಟು ಖಾರಾಗೆ ಅರ್ಧ ಅರ್ಧ ಮಾಡ್ಕೊತಾ ಇದೀನಿ.
ಸೊ ಅಂದ್ರೆ ಎರಡಕ್ಕೂ ಕಾಯಿ ಹಾಕಿ ತುರಿದ್ ಬಿಡೋದ?
ಹಾ ಹೌದು, ತುರಿಯೋದೆಲ್ಲ ರುಬ್ಕೊಂಡ್ಬಿಡ್ಬೇಕು. ಇದು ಸಿಪ್ಪೆ ಜೊತೆನೆ ಹಾಕಬೇಕು, ಸಿಪ್ಪೆ ತೆಗಿಬಾರ್ದು ಇದಕ್ಕೆ.
ಓಕೆ,
ಇವಳು ಮದುವೆಗೆ ಮುಂಚೆ ಒಂದು ನಯಾ ಪೈಸೆ ಅಡುಗೆ ಮಾಡ್ತಿರ್ಲಿಲ್ಲ, ಈಗ ಫುಲ್ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾಳೆ.
ಅದೇ ಅಲ್ವಾ ಆಂಟಿ?
ಎಕ್ಸ್ಪರ್ಟ್ ಅಂತೇನಲ್ಲ, ಬಟ್ ಕಲ್ತ್ಕೊಂಡಿದ್ದೀನಿ. ನಮ್ಮ ಅಮ್ಮ ಎಷ್ಟು ಹೇಳ್ಕೊಟ್ಟಿದಾರೋ ನಮ್ಮ ಅತ್ತೆನೂ ಅಷ್ಟೇ ಹೇಳ್ಕೊಟ್ಟಿದ್ದಾರೆ. ಇದು ತೆಂಗಿನ ತುರಿ,
ಇದು ಅಮ್ಮ ಹೇಳ್ಕೊಟ್ಟಿರೋದ, ಅತ್ತೆ ಹೇಳ್ಕೊಟ್ಟಿರೋದ?
ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು. ಈಗ ಫಸ್ಟು ಸ್ವೀಟನ್ನು ಮಾಡ್ಬಿಡ್ತೀನಿ.
ಓಕೆ.
ಸೊ ಬೆಲ್ಲ ಹಾಕೋಬೇಕು ಒಂದು ಸ್ಪೂನ್.
ಸೊ ಸ್ವೀಟ್ ಸೌತೆಕಾಯಿ ಕಡುಬ್ಗೆ ಅರ್ಧ ಸೌತೆಕಾಯಿ, ಒಂದು ಅರ್ಧ ಬೌಲಷ್ಟು ಕಾಯಿ ತುರಿ,
ಹಾ, ಅರ್ಧ ಬೌಲಷ್ಟು ಕಾಯಿ ತುರಿ, ಒಂಚೂರು ಬೆಲ್ಲ.
ಸ್ವಲ್ಪ ಬೆಲ್ಲ
ಬೆಲ್ಲ ನಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು.
ಅಷ್ಟು.
ಇದು ಒಂದ್ ಸ್ವಲ್ಪ ಸ್ವೀಟು ಕಮ್ಮಿ ಆಗತ್ತೆ ಇಡ್ಲಿ ರವೆಗೆ ಹಾಕೊಂಡಾಗ, ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರೆ ಒಳ್ಳೇದು.
ಹ್ಮ್ ಓಕೆ
ಇದು ಫುಲ್ಲು ನೈಸಾಗಿ ರುಬ್ಕೋಬೇಕು.
ಓಕೆ.
ಹಾ, ನಮ್ಮ ಅಜ್ಜಿ ತುರ್ಕೊಂಡ್ ಮಾಡ್ತಾರೆ ಇದನ್ನ, ನಾವು ರುಬ್ಬಿಡ್ತೀವಿ.
ಸೊ ಬೆಲ್ಲದ ಜೊತೆ ಸೌತೆಕಾಯಿನ ರುಬ್ಕೊಂಬಿಟ್ಟಿದೀವಿ ಬೆಲ್ಲ.
ಹಾ, ಮಿಕ್ಸ್ ರೆಡಿ ರೆಡಿ ಇದೆ.
ಹಾ,
ಇದರಲ್ಲಿ ಅರ್ಧ ಇದು ಹಾಕೋಬೇಕು, ಇನ್ನೊಂದು ಸ್ಪೂನ್. ಇದು ತೊಳ್ಕೋಬೇಕು ಇದನ್ನ.
ಓಕೆ. ರವೆ ತೊಳ್ಕೊಬೇಕಾ?
ತಗೋ ನೀರು
ಹಾ, ತೊಳೆದು ತಕ್ಷಣ ಡ್ರೈನ್ ಔಟ್ ಮಾಡ್ಬೇಕು. ಇದು ಜಾಸ್ತಿ ನೀರಿರಬಾರ್ದು, ತಕ್ಷಣ ಡ್ರೈನ್ ಔಟ್ ಮಾಡಬೇಕು, ಇಲ್ಲಾಂದ್ರೆ ನೀರು ಇದಕ್ಕೆ ಹೊಟ್ಟೋಗುತ್ತೆ ಅದ್ರಲ್ಲಿ.
ಹೊಟ್ಟೋಗುತ್ತಲ್ವಾ?
ಹಾ, ಇದನ್ನ ಇವಾಗ ಹಾಕೋಬೇಕಷ್ಟುನು.
ಓಕೆ. ಸೊ ಇಮಿಡಿಯೇಟ್ ಆಗಿ ತೊಳ್ದು ನೀರ್ ತೆಗ್ದಿರೋಂಥ ರವೆಗೆ ತಕ್ಷಣ ಇದನ್ನ ಹಾಕಿ ಮಿಕ್ಸ್ ಮಾಡಿ.
ಹಾ, ತಕ್ಷಣ ಹಾಕ್ಬಿಡ್ಬೇಕು. ಇದು ಮತ್ತೆ ಒಟ್ಟಿಗೆ ಮಾಡ್ಕೊಳಂಗಿದ್ರೆ ಫಸ್ಟು ಸೀದು ರುಬ್ಕೊಂಡ್ಬಿಟ್ಟು ಅದ್ರ ಮೇಲೆ ಖಾರದ್ದು ಸೇಮ್ ಮಿಕ್ಸಿನಲ್ಲಿ ರುಬ್ಬಿದ್ರು ಪರವಾಗಿಲ್ಲ,
ಓಕೆ.
ಕೊಡು, ರುಬ್ ಕೊಟ್ಬಿಡ್ತೀನಿ.
ಬಟ್ ಖಾರದ್ ರುಬ್ಬಿಟ್ರೆ ಸೀಗೆ ಖಾರ ಬಂದ್ಬಿಡತ್ತೆ, ಸೊ ಅದು ಪ್ರಾಬ್ಲಮ್ ಆಗುತ್ತೆ.
ಹಾ ಹಾ
ಇದಕ್ಕೆ ಈಗ ಒಂದ್ ಚೂರೇ ಚೂರು ಉಪ್ಪು. ಇದು ಹೆಂಗೆ ಅಂದ್ರೆ ಇವಾಗ ಇಡ್ತಾ ಇದೀವಿ ಅಂದ ತಕ್ಷಣ ಹಾಕಿ ಒಂದು ಟೂ ಮಿನಿಟ್ಸ್ ಅಷ್ಟೇ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡ್ಬೇಕು.
ಓಕೆ ಓಕೆ
ಅದು ಇಷ್ಟೇ ಸಾಕು. ಬೇಕಿಂಗ್ ಸೋಡಾ ಜಾಸ್ತಿ ಬೇಡ.
ಓಕೆ ಓಕೆ.
ಇದು ರುಬ್ಕೊಳ್ಳ ನನ್ನ ಖಾರಕ್ಕೆ ಸೌತೆಕಾಯಿ ಕೊಡು.
ಹಾ, ಇದು ಸೌತೆಕಾಯಿ ತುಂಡು ಮಾಡಿ.
ಹ್ಞೂ ಚಾಕ್.
ಸೊ ಆಂಟಿ ಒಂದ್ ನಿಮಿಷ, ಅದು ನೀವು ರುಬ್ಕೊಳ್ಳೋಕ್ಕಿಂತ ಮುಂಚೆ ನಮ್ಗೆ ಇವತ್ತು ನಿಮ್ ಲವ್ ಸ್ಟೋರಿ ಬಗ್ಗೆ ಹೇಳ್ಬೇಕು.
ಹ್ಞೂ ಹ್ಞೂ Oh my God, <laughs> love story.
so ನೀವು N S D, uncle N S D.
Yes yes, ಅವರು ನನಗಿಂತ ಒಂದು ಎರಡು ವರ್ಷ ಸೀನಿಯರ್ ಅವರು.
ಓಕೆ.
ನೆನ್ನೆ ಹೇಳಿದ್ನಲ್ಲ, ಎರಡು ವರ್ಷ ಸೀನಿಯರ್ ಅವರು.
ಹಾ.
ಅವರು ನಾನು ಫಸ್ಟು ನನ್ನ ಫಸ್ಟ್ ಟೈಮ್ ನಾನು ನಮ್ಮ ಅಪ್ಪ ಅಮ್ಮನ ಬಿಟ್ಟು ಒಂದು ಬೇರೆ ಊರಿಗೆ ಹೋಗಿದ್ದು ಓದೋದಕ್ಕೆ ಅಂತ.
ಹ್ಮ್ ಹ್ಮ್
ಅಲ್ಲಿವರೆಗೂ ಫಸ್ಟ್ ಪಿ ಯು ಸಿವರೆಗೂ ನಾನು ನಮ್ಮಪ್ಪ ನಮ್ಮ ಅಪ್ಪಂದು ಕಿರುಬೆರಳು ಇಟ್ಕೊಂಡು ಓಡಾಡ್ತಿದ್ದೆ ನಾನು, ಯಾಕೆಂದರೆ I love my father very much.
ಹ್ಮ್ Hmm
So ಅದರಿಂದ ಫಸ್ಟ್ ಟೈಮ್ ನಾವು ಹೋದಾಗ ಎಲ್ಲೋ ಒಂದು ಕಡೆ ಅಂದರೆ ನಾಟಕಗಳು ಹೋಗ್ತಿದ್ವಿ, ಬಟ್ ನಮ್ಮ ಅಪ್ಪಾಜಿ ಜೊ ಯಾವಾಗಲೂ ಜೊತೆಗೆ ಇರೋರು.
ಜೊತೆಲೇ ಇರೋ.
ಈ ಫಸ್ಟ್ ನಾನು ಬಿಡಕ್ಕೆ ಬಂದಿದ್ರು. ಅವ್ರು ಹೋದ ಮೇಲೆ ನನಗೆ ಒಂಥರ ಅಯ್ಯೋ ನಾನು ಒಬ್ಳೆ ಅನ್ಸೋಕೆ ಶುರುವಾಗೋಗ್ಬಿಡ್ತು ನನಗೆ.
ಹ್ಮ್
ಸೊ ಅದೇ ಟೈಮಲ್ಲಿ ಕನ್ನಡದವ್ರು ಇವರು ಅಲ್ವಾ, ಆತ್ಮೀಯರು ಅನ್ಸೋಕೆ ಶುರು ಆಗ್ಬಿಡ್ತು ನನಗೆ.
ಹಾ ಹ್ಮ್ ಹ್ಮ್
ಸೊ ಹಂಗೆ ನಮ್ಮದು ಲವ್ ಶುರುವಾಗಿದ್ದು.
ಸೊ ಇದು ಎನ್ ಎಸ್ ಡಿ ಡ್ರಾಮಾ ಸ್ಕೂಲಲ್ಲಿ ನಡೆದಿರೋ ಲವ್ ಸ್ಟೋರಿ ಇದು.
ಎಸ್ Yes yes.
Okay. So ಇದನ್ನ ಇಟ್ಬಿಡೋಣವಾ ಈಗ
ಹಾ, ಇಲ್ಲ ಒಟ್ಟಿಗೆ ಇಡ್ಬೋದು. ಇದು ಇದೊಂದ್ ಸ್ವಲ್ಪ ತಿರ್ಲಿ, ಇದು ಒಂದ್ ಸ್ವಲ್ಪ ನೆನೆಲಿ ಇದು.
ಒಟ್ಟಿಗೆ? ಓಕೆ ಓಕೆ.
ಅಷ್ಟರಲ್ಲಿ ಖಾರದ್ದು ಇದು ರೆಡಿ ಮಾಡ್ಕೊಳ್ಬೋದು.
ಖಾರದ ರುಬ್ಕೊಂಬಿಡೋಣ.
ಖಾರಕ್ಕೆ ಸೌತೆಕಾಯಿ,
ಹ್ಞೂ ಕಾಯಿ,
ಹ್ಮ್ ಹ್ಮ್
ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ.
ಹಸಿಮೆಣಸಿನ್ಕಾಯಿ.
ಓಕೆ. ಹಸಿಮೆಣಸಿನ್ಕಾಯಿ ಎಷ್ಟು ಹಾಕ್ಬೇಕು?
ಹಸಿಮೆಣಸಿನ್ಕಾಯಿ ಖಾರ ನಿಮಗೆ ಎಷ್ಟು ಬೇಕು ಅಂದ್ರೆ ಕೆಲವ್ರು ಜಾಸ್ತಿ ಖಾರ ತಿಂತಾರೆ, ಕೆಲವರು ಮೀಡಿಯಂ ಖಾರ ತಿಂತಾರೆ.
ಮೀಡಿಯಂ ಖಾರ. ಅದೇ ಮಿಕ್ಕಿರೋ ಅರ್ಧ ಬಟ್ಲಷ್ಟು ತೆಂಗಿನಕಾಯಿ.
ಹಾ, ಮಿಕ್ಕಿರೋ ಅರ್ಧ ಬಟ್ಲಷ್ಟು. ಮತ್ತೆ ಇನ್ನೊಂದೇನು ಅಂದ್ರೆ ಸ್ವೀಟ್ ಇದು ಬೆಲ್ಲ ನೀರ್ ಬಿಟ್ಕೊಳತ್ತೆ, ಬಟ್ ಖಾರ ನೀರ್ ಬಿಟ್ಕೊಳಲ್ಲ.
ಹ್ಮ್
ಸಾಕ್ ಸಾಕ್ ಸಾಕ್.
ಜಾಸ್ತಿ
ಖಾರ ಎಲ್ಲ ಇರ್ಲಿ ಬಿಡು, ಖಾರ ಇದ್ರೆ ಚಂದ. ಉಪ್ಪು ಕೊಡು.
ಉಪ್ಪು ಬೇಡ, ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಬೇಕಾ?
ಇದು ಕೊತ್ತಂಬರಿ ಸೊಪ್ಪು ಇಷ್ಟು ಇದರಲ್ಲಿ ಒಂಚೂರು ರುಬ್ಬಕ್ಕೆ ಹಾಕೋಬೇಕು, ಇನ್ನೊಂಚೂರು ಹಾಗೆ ಡೈರೆಕ್ಟಾಗಿ ಮಿಕ್ಸ್ ಮಾಡುವಾಗ ಹಾಕೋಬೇಕು.
ಮಿಕ್ಸ್ ಮಾಡ್ಕೊಳಕ್ಕೆ
ತಗೋ
ಇದನ್ನು ನುಣ್ಣಗೆ ರುಬ್ಕೋಬೇಕು.
ಹಾಂ, ನುಣ್ಣಗೆ ರುಬ್ಕೋಬೇಕು.
ಓಕೆ.
ಬೆಲ್ಲ ರುಬ್ಕೊಳ್ಳುವಾಗ ತುಂಬ ನೀರಾಗಿರತ್ತೆ, ಸೊ ಅದು ನೋಡಿಕೊಂಡು ನಾವು ಸೌತೆಕಾಯಿ ಕನ್ಸಿಸ್ಟೆನ್ಸಿ ಹಾಕೋಬೇಕು.
ಹ್ಮ್
ಇದು ತೆಂಗಿನಕಾಯಿ, ಇದು ಒಂದು ಸ್ವಲ್ಪ ಗಟ್ಟಿಯಾಗೇ ಆಗತ್ತೆ, ಚಟ್ನಿ ಥರ ಆಗತ್ತೆ ಇದು.
ತಗೋ,
ಅದು ಇನ್ನೊಂದು ಮಿಕ್ಸಿಂಗ್ ಬೌಲ್ ಕೊಡಿ.
ಏನು
ಇದು ಮತ್ತೆ ತಕ್ಷಣ ತೊಳೆದ್ಬಿಟ್ಟು ಇದು ಮಾಡಿಬಿಡ್ಬೇಕು.
ಓ
ಆ ಇಡ್ಲಿ ನೀರು ನೀರು ಸೋಸ್ಕೊಂಡ್ಬಿಡ್ಬೇಕು.
ನೀರು ಸೋಸ್ಕೊಂಡ್ಬಿಡ್ಬೇಕು.
ಇದು ಇವಾಗ ಹಾಗೆ ಸೀಗೆ ಹೆಂಗೆ ನೆನೆ ಇದು ಮಾಡಿದ್ವೋ ಹಾಗೆ ಖಾರಕ್ಕೂ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡ್ಕೊಂಡು ಇದು ಆಕ್ಚುಲಿ ಚಟ್ನಿ ತರಾನೇ, ಸೌತೆಕಾಯಿ ಚಟ್ನಿ ತರಾನೇ ಆಗೋಗ್ಬಿಡಿದಲ್ಲ.
ಹಾಂ, ಚಟ್ನಿ ಥರನೇ ಆಗ್ಬಿಡತ್ತೆ ಇದು.
ಓಕೆ.
ಇದಕ್ಕೆ ಬೇಕಿದ್ರೆ ಉಪ್ಪು ಹಾಕ್ಕೊಂಡು ಒಂಚೂರು ಹುಣಸೆಹಣ್ಣು ಹಾಕ್ಕೊಂಡ್ರೆ ಸೌತೆಕಾಯಿ ಚಟ್ನಿನೇ ಆಗ್ಬಿಡುತ್ತೆ.
ಹಾ, ಚಟ್ನಿ ಅಂದ್ರೆ ಈಗ ಒಂದ್ ಕ್ವೆಶನ್ ಜ್ಞಾಪಕ ಬರುತ್ತೆ.
ಹಾಂ,
ಹ್ಮ್
ಆಂಟಿ ನಿಮ್ಮನ್ನ ಎಷ್ಟ್ ಸತಿ ಹೊಡೆದು ಚಟ್ನಿ ಮಾಡಿದ್ದಾರೆ?
ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಲೆಕ್ಕ ಇಟ್ಟಿರೋಂಗೆ ಮೂರು ಸಲ.
ಹಾ.
ಅಲ್ಲ, ನಾನು ಹೊಡಿತಿರ್ಲಿಲ್ಲ.
ಅದು ನನ್ನ ತಪ್ಪಿಗೆ, ನಾನು ತಪ್ಪು ಮಾಡಿದ್ದಕ್ಕೆ ಹೊಡೆದಿದ್ದು.
ಹ್ಮ್ ಹ್ಮ್
ಒಂದ್ಸಲಿ ನನಗೆ ಜ್ಞಾಪಕ ಇರೋಂಗೆ ಯಾರಿಗೋ ತುಂಬ ಚಿಕ್ಕವಳಿದ್ದಾಗ ನಾನು ಅವರಿಗೆ ಪರ್ಕೆಯಲ್ಲಿ ಹೊಡೆದ್ಬಿಟ್ಟಿದ್ದೆ. ನಮ್ಮ ಜೊತೆಗೆ ಒಬ್ರು ಇದ್ರು ಮನೆಯಲ್ಲಿ, ಸೊ ಅವರಿಗೆ ಪರ್ಕೆನಲ್ಲಿ ಹೊಡೆದ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ಅದಕ್ಕೆ ಪರ್ಕೆನಲ್ಲಿ ಯಾರಿಗೂ ಹೊಡಿಬಾರ್ದು ಅಂತ ಹೇಳಿ ನನಗೆ ಅದೇ ಪರ್ಕೆನಲ್ಲಿ ಹೊಡೆದಿದ್ರು.
ಓ
ಮತ್ತೆ ಇನ್ನೊಂದ್ಸಲಿ ನಾನು ಯಾವ ಅಂದರೆ ಯಾವುದೋ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನಿಗೆ ನಂಗೆ ಹೋಗೋಕೆ ತುಂಬ ಆಸೆ ಇತ್ತು.
ಹ್ಮ್
ಕಾಲೇಜ್ ಸ್ಕೂಲ್ನಲ್ಲಿ ಟೆಸ್ಟ್ ಇದೆ ಅನ್ನೋದು ನಾನು ಮನೆಯಲ್ಲಿ ಹೇಳಿರಲಿಲ್ಲ, ಫೋರ್ಜ್ ಮಾಡಿಬಿಟ್ಟಿದ್ದೆ ನಾನು ರಿಪೋರ್ಟ್ ಕಾರ್ಡ್ನ.
ಓಕೆ. ಓ
ಸೊ ಆವಾಗ
ನನ್ನ ಮಗಳಲ್ವಾ?
ಅವಾಗ ಗೊತ್ತಾಯ್ತು ಅವರಿಗೆ ಫೋರ್ಜ್ ಮಾಡಿದ್ದೀನಿ ಅಂತ, ಅವಾಗ ಹೊಡೆದಿದ್ರು.
ಬಟ್ ಫೋರ್ಸ್ ಮಾಡಿದ್ ಮಮ್ಮಿ ಸೈನಾ daddy Saina?
Daddy sign, daddy sign ಒಂದು ಸ್ವಲ್ಪ ಈಸಿ ಅಮ್ಮನ ಸೈನಿಗಿಂತ.
ಹಾ.
ಸೊ ಡ್ಯಾಡಿ ಸೈನ್ ಮಾಡಿದ್ದೆ. ಡ್ಯಾಡೀಸ್ ಡಾಟರ್ ನಾವಿಬ್ರು, I mean friends.
ನಾವು ಅಮ್ಮ ಮಗಳ ತರ ಇಲ್ವೇ ಇಲ್ಲ ಚೈತ್ರ, ನಾವು friends.
ನಾವ್ ಯಾವಾಗ್ಲೂ ನನಗೆ ಸ್ಕೂಲಿಗೆ ಅಥವಾ ಕಾಲೇಜಿಗೆ ಹೋಗಕ್ ಇಷ್ಟ ಇಲ್ಲ ಅಂದ್ರೆ ಅಮ್ಮಂಗೆ ಹೇಳ್ಬಿಟ್ರೆ ಆಯ್ತು, ನಂಗೆ ಹೋಗಕ್ ಇಷ್ಟ ಆಗ್ತಿಲ್ಲ ಅಂದ್ರೆ ಬೇಡ ಬಿಡು ಹೋಗೋಣ ಪಿಕ್ಚರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂಕ್ ಹಾಕಿ ಎಲ್ಲಾರು ಬಾಯ್ ಫ್ರೆಂಡ್ಸ್ ಜೊತೆಗೆ ಸುತ್ತಕ್ ಹೋಗ್ತೀರಾ, ನಾನು ನಮ್ಮ ಅಮ್ಮನ ಜೊತೆ ಸುತ್ತಕ್ ಹೋಗ್ತಿದ್ದೆ. ಇದಕ್ಕೆ ಒಂಚೂರು ಉಪ್ಪು ಹಾಕೋಬೇಕು,
ಆಂಟಿಗೇನು ಬಂಕ್ ಮಾಡೋದು ಅವ್ರ ಸ್ಕೂಲ್ ಟೈಮ್ ಇಂದಾನು ಇತ್ತಲ್ಲ
ಖಂಡಿತ.
ಆಮೇಲೆ ಒಂಚೂರು ಬೇಕಿಂಗ್ ಸೋಡಾ.
ಸ್ವಲ್ಪ.
ಏನ್ ಗೊತ್ತಾ ನನ್ನ ಪಾಲಿಸಿ?
ಹ್ಮ್
ಎಸ್, ಮಕ್ಕಳು ಓದ್ಬೇಕು, ಬಟ್ ಅವರು ಫಸ್ಟ್ ರ್ಯಾಂಕ್ ಬರಬೇಕು, ಆ ಇದು ನನ್ನ ತಲೆಯಲ್ಲಿ ಇರ್ಲಿ, ಇವನ್ ನಮ್ಮ ಯಜಮಾನ್ರ ತಲೆಯಲ್ಲಿ ಓದ್ಬೇಕು, ಯಾಕೆ ಒಳ್ಳೆ ಎಜುಕೇಶನ್ ಸಿಗ್ಬೇಕು.
ಓಕೆ. ಹಾ,
ಬಟ್ ಹಂಗನ್ಬಿಟ್ಟು ಬರೀ ಓದು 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 ಇನ್ನು ಎಲ್ಲ ಇದ್ರಲ್ಲೂ ಆಕ್ಟಿವಿಟೀಸಲ್ಲೂ ಪಾರ್ಟಿಸಿಪೇಟ್ ಮಾಡಬೇಕು.
ಎಲ್ಲರೂ
ಮತ್ತೆ ಸೋಷಿಯಲ್ ಲೈಫ್ ಅವ್ರು ನೋಡ್ಬೇಕು.
ಹೌದು.
ನಮ್ಮಲ್ಲಿ ಹೆಂಗೆ ಕೆಲವರು ಅಪ್ಪ ಅಮ್ಮ ಹೇಳದ್ನಲ್ಲ ನಾನು ನಿನ್ನೆ, ಅಪ್ಪ ಅಮ್ಮ ಅಂದ್ರು ಮಕ್ಕಳು ಓದ್ಬೇಕು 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 ಅಂತ ಅವ್ರ ಪ್ರಾಣ ಹಿಂಡ್ ಬಿಡ್ತಾರೆ ಪಾಪವ, ಹಿಂಗ್ ಇಟ್ಕೊಂಡು ಕೂತಿರ್ತವೆ.
ಹ್ಮ್, ಅಷ್ಟೇ ಅದ್ ಬಿಟ್ರೆ. ಹಾ
ಕೆಲವು ಮಕ್ಳು, ನಾನು ನಾನ್ ನಾನ್ ನನ್ನ ಅನುಭವ ಹೇಳ್ತೀನಿ, ನಾನು ಸಣ್ಣವಳಿರ್ಬೇಕಾದ್ರೆ ಓದ್ತಾ ಇದ್ದೆ, S S L C fail ಆಗಿದೆ, ಹಿಂಗ್ ಪುಸ್ತಕ ಇಟ್ಕೊಂಡು ಕೂರ್ತಿದ್ದೆ. ನಮ್ಮಮ್ಮ ಎಂಟನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಓದಿರೋದು, ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ.
ಹಾ
ಹಿಂಗ್ ಇಟ್ಕೊಂಡು ಕೂತ್ಕೊಳ್ತಿದ್ದೆ, ಕೂತ್ಕೊಳ್ತಿದ್ದವಳು ಹಂಗೆ ನಿದ್ದೆ ಹೋಗಿರ್ತಿದ್ದೆ. ನಮ್ಮಮ್ಮ ಬಂದು ಏನ್ ಮಾಡ್ತಿದ್ದೆ ಸುಂದಶ್ರೀ ಅಂತಂದ್ರೆ ಓದ್ತಾ ಇದ್ದೀನಮ್ಮ ಅಂತಿದ್ದೆ. ಇದನ್ನ ಇವಳು ಮಾಡೋಳು, ಇದು ನಾನ್ ಮಾಡಿದ್ ಇವಳು ಮಾಡ್ತಿಲ್ಲ, ನನಗ್ ಗೊತ್ತಾಗ್ತಿತ್ತು ಇವಳು ಓದ್ತಿರ್ಲಿಲ್ಲ ಅಂತ. ಏಯ್ ನನ್ನ ಹತ್ರ ಸುಳ್ಳು ಹೇಳ್ಬೇಡ, ನೀನೇನ್ ಮಾಡ್ತಿದ್ಯಾ ನನಗ್ ಗೊತ್ತು ಅಂತ ಹೇಳ್ತಿದ್ದೆ ನಾನು.
ಅದು ರೂಮಲ್ಲಿ ಬಾಗ್ಲು ಹಾಕೊಂಡ್ಬಿಡ್ತಿದ್ದೆ. ಬಾಗ್ಲು ಹಾಕೊಂಡು ಓದ್ತಾ ಇದೀನಿ. ಅದ್ ಹೆಂಗಾಗ್ತಿತ್ತು ಅಂದ್ರೆ ನಿದ್ದೆ ಮಾಡಿರೋ ಮಂಪ್ರಲ್ಲಿ ಕರ್ದು ಇರಲ್ಲ, ಕರ್ದಂಗ್ ಕೇಳಿಸ್ತಿತ್ತು.
ಹಾ.
ಹಾ ಮಾ ಬಂದೆ ಬಂದೆ ಓದ್ಕೊಂತ ಇದೀನಿ ಅಂತ. ಅವಾಗ ಅವ್ರಿಗೆ ಗೊತ್ತಾಗೋಗ್ತಿತ್ತು ನಾನ್ ಕರ್ದೇ ಇಲ್ಲ, ಇವಳು ಏನಕ್ಕೆ ಹೇಳ್ತಿದ್ದಾಳೆ ಅಂತ ಹೇಳ್ಬಿಟ್ಟು.
ಸರಿ ಮಿಕ್ಸ್ ಮಾಡಿ.
ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ವಾ?
ಹಾ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಮಿಕ್ಸ್ ಆಗ್ಲಿಲ್ಲ, ಸರಿಯಾಗಿ ಮಿಕ್ಸ್ ಆಗ್ಲಿಲ್ಲ ಅಂದ್ರೆ ಬೇಯಕ್ಕಿಟ್ಟಾಗ ಇಡ್ಲಿ ರವೆ ಸಪ್ರೇಟ್ ಆಗುತ್ತೆ, ಅದ್ರದ್ದು ಮಿಕ್ಸ್ಚರ್ ಸಪ್ರೇಟ್ ಆಗುತ್ತೆ.
ಹ್ಮ್. ಓ, ಮಿಕ್ಸ್ ಮಾಡ್ಕೊ.
ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಅದು ಈಕ್ವಲ್ ಆಗಿ ಮಿಕ್ಸ್ ಮಾಡ್ಬೇಕದು.
ಓಕೆ. ಹಾ.
ಈಗ ಆಗಿದೆ ಇದು.
ಹ್ಮ್
ಇಡ್ಲಿ ಪಾತ್ರೆನ ಇಟ್ಬಿಡೋಣ. ಇದು ಇಡ್ಲಿ ಪಾತ್ರೆ ಈ ತರ ಇಡ್ಲಿ ಸ್ಟ್ಯಾಂಡ್ನಲ್ಲೂ ಇಡಬಹುದು, ಇಲ್ಲ ಅಂತ ಹೇಳಿದ್ರೆ ಈ ಕುಕ್ಕರ್ ಪಾತ್ರೆಗಳು ಬರುತ್ತಲ್ಲ, ತಟ್ಟೆ ತರ ಬರುತ್ತೆ, ಅದ್ರಲ್ಲೂ ಇಡ್ಬೋದು.
ಹ್ಮ್. ಹಾ. ಹ್ಮ್.
ಇದಿವಾಗ ಫಸ್ಟ್ ಇಟ್ಬಿಡೋಣ.
ಓಕೆ.
ಇದಕ್ಕೆ ಒಂಚೂರು ಎಣ್ಣೆ ಅಥವಾ ತುಪ್ಪ ಏನಾರು ಹಾಕೋಬಹುದು. ಹಾ ಹಾ ಅಂಟ್ಕೋಬಾರ್ದು.
ತುಪ್ಪ ಇದೆ ಅಲ್ವಾ? ಅಂದ್ರೆ ಅದು ಅಂಟ್ಕೋಬಾರ್ದು ಅಂತ.
ನಾವು ರೆಗ್ಯುಲರ್ ಆಗಿ ಇಡ್ಲಿ ಇಡ್ತೀವಲ್ಲ ಹಂಗೆ ಇಡ್ಬೋದು.
ಹಾ
ಅಂದ್ರೆ ಇದು ನಾವು ತಟ್ಟೆನಲ್ಲಿ ಇಟ್ಟಾಗ ಫುಲ್ ಸ್ಮಿಯರ್ ಮಾಡ್ಬೇಕದು, ಫುಲ್ ತಟ್ಟೆ ಇದಕ್ಕೆ
ಹಾ. ಶೇಪ್ ನಾವ್ ಯಾವ ಶೇಪಲ್ಲಿ ಬೇಕಾದ್ರೂ.
ಯಾವ ಶೇಪಲ್ಲಿ ಬೇಕಿದ್ರು ಹಾಕೋಬಹುದು. ಇದು
ಸೊ ಆಂಟಿ, ಮಗಳು ಓದೋ ವಿಷಯದಲ್ಲೂ ನಿಮ್ ತರ.
ಹ್ಮ್ ಇಲ್ಲ ಇಲ್ಲ, ಓದೋ ವಿಷಯದಲ್ಲಿ ಜಾಣೆಯವಳು. ಅಂದ್ರೆ ಓದ್ತಾ ಇದ್ದಿದ್ದು ಅವಳು ಯಾವತ್ತೂ ಫೇಲ್ ಆಗಿಲ್ಲ. ನಂತರ ಪ್ರತಿಯೊಂದು ಕ್ಲಾಸಲ್ಲೂ ಅವಳು ಪಾಸ್ ಆಗಿದ್ದಾಳೆ.
ಸೊ ಬಟ್ ನಿಮ್ಮಿಬ್ರಿಗೂನು ಕಬ್ಬನ್ ಪಾರ್ಕ್ ಕಾಮನ್ ಅಂತೆ.
ಖಂಡಿತ ಖಂಡಿತ ಕಾಮನ್. ಯಾಕೆ ಹೇಳ್ತೀನಿ ಕೇಳು, ನಾನ್ ಸಣ್ಣವಳಿರ್ಬೇಕಾದ್ರೆ ಒಂದು ಶಿವರಾತ್ರಿ ದಿವಸ, ಅದೇ ನಂದು ಏಳು ಜನದ ಗ್ಯಾಂಗ್ ಇತ್ತು ಅಂತ ಹೇಳಿದ್ನಲ್ಲ, ಅವ್ರನ್ನ ಕರ್ಕೊಂಡ್ ಬೆಳಿಗ್ಗೆ ಅವತ್ತು ರಜಾ ಶಿವರಾತ್ರಿ ದಿವಸ, ಮನೇಲಿ ಯಾರಿಗೂ ಹೇಳಿಲ್ಲ ನಾನು.
ಹಾ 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 ಹಾ.
ಸೊ ನಾನು ನಾವು ಏಳು ಜನನು ಕೈಯಲ್ಲಿ ದುಡ್ಡಿಲ್ಲ.
ಓಕೆ.
ನನ್ನ ಕಡೆ ತಮ್ಮ ಅವಾಗಿನ್ನ ಅವನಿಗೆ ಏನೊಂದು ನಾಲ್ಕು ವರ್ಷನೋ ಐದು ವರ್ಷನೋ ಅಷ್ಟೇ, ಅವನು ಕರ್ಕೊಂಡು ಹೊರಟ್ಬಿಟ್ಟಿದೀವಿ.
ಹಾ.
ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಬಿಟ್ಟವರು. ನಮ್ ಗಾಂಧಿನಗರ್ ಮನೆಯಿಂದ ಕಬ್ಬನ್ ಪಾರ್ಕ್ ತುಂಬಾ ಹತ್ರ, ವಾಕಬಲ್ ಡಿಸ್ಟೆನ್ಸು.
ಹ್ಮ್ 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 ಹ್ಮ್.
ಸೊ ಆ ಏಳು ಜನ ಹೊರಟ್ಬಿಟ್ಟಿದೀವಿ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋದವರು ಸಾಯಂಕಾಲ ಆರೂವರೆಗೆ ಬಂದಿದ್ದೀವಿ.
ಓ.
ಎಲ್ಲಾರ ಮನೇಲೂ, ನಮ್ಮ ನಮ್ಮ ಮನೇಲಂತೂ ಓಕೆ ನಮ್ಗೆ ಗೊತ್ತು ಸುಂದ್ರಶ್ರೀ ಇದ್ದಾಳೆ ಕರ್ಕೊಂಡು ಎಲ್ಲ ಹೋಗಿದ್ದಾಳೆ ಅಂತ. ಬಟ್ ಪಕ್ಕದ ಮನೆಯವ್ರು ಅವ್ರ ಮನೆಯವ್ರು ಕೇಳ್ಬೇಕಲ್ಲ.
ಹ್ಮ್
ಎಲ್ಲ ಹುಡ್ಕಾಡಿ ಎಲ್ಲ ಮಾಡಿ, ರಂಜನಾ ಅಂತ ನನ್ನ ಫ್ರೆಂಡ್ ಅವಳು, ಮರಾಠಿ ಹುಡುಗಿ ಅಂತ ಹೇಳಿದ್ನಲ್ಲ ಅವಳು, ಅವಳ ಚಿಕ್ಕಪ್ಪ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗ್ಬಿಟ್ಟಿದ್ರು.
ಹ್ಮ್. ಅಯ್ಯೋ.
ಯಾಕೆ ಎಲ್ಲಿ ಪತ್ತನೇ ಇಲ್ಲ ಮಕ್ಕಳು, ನಮ್ಗೆ ಅವತ್ತು ಊಟ ಇಲ್ಲ ತಿಂಡಿ ಇಲ್ಲ, ನಮ್ಮ ಹತ್ರ ಇದ್ದಿದ್ ಬರೀ ಹತ್ತು ಪೈಸೆ. ಅವಾಗ ಹೇಳಿದ್ನಲ್ಲ ಹತ್ತು ಪೈಸೆಗೆ ನಾವು ಇಡ್ಲಿ ತಿಂದಿದೀವಮ್ಮ, ಹತ್ತು ಪೈಸೆಗೆ ಎರಡು ಇಡ್ಲಿ ಸಿಗೋದು ನಮ್ಗೆ.
ಹ್ಮ್. ಓ
ಹದಿನೈದು ಪೈಸೆಗೆ ಮಸಾಲೆ ದೋಸೆ ತಿಂದಿದೀವಿ ನಾವು, ಹತ್ತು ಪೈಸೆಗೆ ಪಾನಿಪುರಿ ಮಸಾಲೆ ಪುರಿ ಇದೆಲ್ಲ ತಿಂದಿದೀವಿ ನಾವು.
ಓ.
ನನ್ ನಾನೇನಂದ್ರೆ ಅವಾಗಿಂದ ಈಗ ಮುನ್ನೂರು ರೂಪಾಯಿ ಮಸಾಲೆ ದೋಸೆನೂ ನೋಡಿದೀನಿ. ಸೊ ನನ್ನ ಬೆಳವಣಿಗೆ ಹಂಗಿದೆ ಅದು, ಆಯ್ತಾ.
ಹ್ಮ್
ಸೊ ಹಂಗಾಗಿ ನಾವು ಹೊರಟ್ವಲ್ಲ, ನಾವು ಸಾಯಂಕಾಲ ಬರೋಷ್ಟ್ರಲ್ಲಿ ಎಲ್ಲ ಏನು ಫುಲ್ ಟೆನ್ಷನ್ ಅಲ್ಲಿ ಇದ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ನಾವನ್ ನೋಡುವೆ, ನನ್ಗೆ ಬಿತ್ತು ನೋಡು ನನಗೆ ಸರಿ, ಹೇಗೆ ಹೋಗ್ತೀರಾ ಇನ್ನೊಂದ್ಸತಿ ಇನ್ನೊಂದ್ಸತಿ ಹೋಗ್ತೀರಾ, ಇಲ್ಲ ಹೋಗಲ್ಲ ಹೋಗಲ್ಲ. ಬಟ್ ನಾಯಿ ಬಲ ಯಾವತ್ತಿದ್ರು ಡೊಂಕೆ. ನಾವೇನ್ ಮಾಡಿದ್ವಿ, ನೆಕ್ಸ್ಟ್ ಡೇ ತಿರ್ಗಾ ಹೋಗಿದೆ ನಾವು.
ಅಯ್ಯೋ, ನೆಕ್ಸ್ಟ್ ಡೇನೆ?
ನೆಕ್ಸ್ಟ್ ಡೇ that Sunday, ಆ ಬರೋ ಸಂಡೇ ಆ ತರ.
ಓ.